Hi friends, welcome back to Kalavathi Kumar's kitchen. ನಾನು ಇವತ್ತೊಂದು ವರಮಹಾಲಕ್ಷ್ಮಿಗೆ ಒಂದು ನೈವೇದ್ಯ ತೋರಿಸ್ತಾ ಇದ್ದೀನಿ, ರವೆ ಸಜ್ಜಿಗೆ. ಇದರ ಸಜ್ಜಿಗೆಗೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಒಂದು ಕಪ್ ಆಗೋಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಸ್ವಲ್ಪ ನಮಗೆ ದ್ರಾಕ್ಷಿ ಬೇಕಾಗುತ್ತೆ, ಒಂದು ಎರಡು ಏಲಕ್ಕಿ, ಎರಡು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಲೋಟ ಒಂದು ಇದೇ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗೋಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ತುಪ್ಪ ಬಂದು ಸುಮಾರು ಒಂದು ಈ ಸ್ಮಾಲ್ ಕಪ್ಪಲ್ಲಿ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ, ನೋಡಿ ಹಾಕ್ಕೊಳ್ಳಿ. ಮತ್ತು ಒಂದು ಕಪ್ ಆಗೋಷ್ಟು ಹಾಲು ಬೇಕಾಗುತ್ತೆ. ಆದಷ್ಟು ದೇವರ ನೈವೇದ್ಯಕ್ಕೆ ಹಸಿ ಹಾಲು ಯೂಸ್ ಮಾಡಿ. ಮತ್ತು ಒಂದು ದೊಡ್ಡ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಬರುತ್ತಲ್ಲ, ಅದೊಂದು ತೊಗೊಂಡಿದ್ದೀನಿ ಹಣ್ಣಾಗಿರೋದು. ನೀವು ಪಚ್ಚ ಬಾಳೆಹಣ್ಣು ಬದಲು ಮಾವಿನಹಣ್ಣು ಸೇರಿಸ್ಬೋದು. ಈಗ ಹೇಗೆ ಮಾಡೋಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾವು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗನ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಒಂದೆರಡು ಸ್ಪೂನ್ ಆಗೋಷ್ಟು ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೆಲ್ಟ್ ಆಗಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿನ ಫ್ರೈ ಮಾಡ್ಕೊತೀನಿ. ನಾನು ಎರಡೆರಡು ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ ನಾವು ಫ್ರೈ ಮಾಡ್ಕೋಣ. ಮತ್ತು ದ್ರಾಕ್ಷಿ ನೀವು ಬೇಕು ಅಂದರೆ ಸ್ವಲ್ಪ ಬಾದಾಮಿನೂ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಯಾಕೆ ನಾವು ಈ ಸಜ್ಜಿಗೆಗೆ ನಾವು ಫುಡ್ ಕಲರ್ ಯೂಸ್ ಮಾಡಲ್ಲ, ದೇವರ ನೈವೇದ್ಯಕ್ಕೆ ಮಾಡೋದ್ರಿಂದ ನಾವು ಫುಡ್ ಕಲರು ಯೂಸ್ ಮಾಡಲ್ಲ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ದ್ರಾಕ್ಷಿ, ಗೋಡಂಬಿ ಮತ್ತು ಎರಡು ಲವಂಗನ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದೇ ಇದಕ್ಕೆ ನಾನು ರವೆನ ಹುರ್ಕೊತೀನಿ ಮೀಡಿಯಮ್ ಫ್ಲೇಮಲ್ಲಿ. ಇದು ಇರೋ ತುಪ್ಪದಲ್ಲೇ ನಾವು ಚೆನ್ನಾಗಿ ರವೆನ ಸ್ವಲ್ಪ ಹುರ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ಒಂದು ಎರಡು ನಿಮಿಷ ನಾವು ಹುರಿದ್ರೆ ಚೆನ್ನಾಗಿ ನೋಡಿ ಇಷ್ಟ ಆದರೆ ಸಾಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಸೇರಿಸ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಇದೇ ಪ್ಯಾನ್ಗೆ ನಾನು ಒಂದು ಲೋಟ ಹಾಲು, ಹಸಿ ಹಾಲು ತೊಗೊಂಡಿದ್ದೀನಿ, ಮತ್ತು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಟೋಟಲ್ ನಾನು ಒನ್ ಇಷ್ಟು ತ್ರೀ ಹಾಕ್ತಾಯಿದ್ದೀನಿ. ಮೂರು ಲೋಟ ಆಗೋಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ ನಾನು. ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಹಾಲು ಕುದೀತಾ ಇದೆ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ರವೆ ಸೇರಿಸ್ಕೊಂಡು ಉಂಡೆ ಇಲ್ದಿರ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಗಂಟಿಲ್ದಿರ ಮಾಡ್ಕೊಬೇಕಾಗತ್ತೆ. ಉರಿ ಜಾಸ್ತಿ ಇಟ್ಬಿಟ್ರೆ ಗಂಟಾಗ್ಬಿಡ್ತದೆ. ಅದರಿಂದ ನಾವು ಸಾಕಾಗುತ್ತೆ. ಒಂದು ಕಪ್ಪಿಗೆ ಮೂರು ಕಪ್ಪು. ನೋಡಿ ಫ್ರೆಂಡ್ಸ್, ರವೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ನಾನು ಈ ಟೈಮಲ್ಲಿ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನಾನು ಈಕ್ವಲ್ ಈಕ್ವಲ್ ತೊಗೊಂಡಿದ್ದೀನಿ. ನೀವು ಮಾವಿನ ಹಣ್ಣೆಲ್ಲ ಯೂಸ್ ಮಾಡೋಂಗಿದ್ರೆ ಮುಕ್ಕಾಲು ಕಪ್ ತೊಗೊಳ್ಳಿ. ನೋಡಿ, ಸಕ್ಕರೆ ನೀಟಾಗಿ ಮೆಲ್ಟ್ ಆಗುತ್ತೆ. ದೇವ್ರ ನೈವೇದ್ಯಕ್ಕೆ ಮತ್ತು ಸತ್ಯನಾರಾಯಣ ಪೂಜೆಗೆಲ್ಲ ಮಾಡ್ತಾರಲ್ಲ, ಈ ಥರ ಬಂದವ್ರಿಗೆ ಕುಂಕುಮದ ಜೊತೆ ಸ್ವಲ್ಪ ಪ್ರಸಾದ ಈ ಥರ ನೀವು ಮಾಡಿನೂ ಕೊಡ್ಬೋದು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇರಲಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಸಕ್ಕರೆ ಎಲ್ಲ ನೀಟಾಗಿ ಅಬ್ಸರ್ವ್ ಆಗಿದೆ. ನಾನು ಇನ್ನೂ ತುಪ್ಪ ಹಾಕಿಲ್ಲ, ಈಗ ತುಪ್ಪ ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ನಿಮ್ಮ ಆಪ್ಷನ್ನು, ತುಪ್ಪ ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಬಿಟ್ಕೊಳುತ್ತೆ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗ ಮತ್ತು ಬಾಳೆಹಣ್ಣು ನಾವು ಫ್ರೈ ಮಾಡ್ಕೊಂಡಿದ್ದೀರ, ಸಾರಿ ಕಟ್ ಮಾಡಿಟ್ಕೊಂಡಿದ್ದೀರಲ್ಲ, ಒಂದು ಪಚ್ಚ ಬಾಳೆಹಣ್ಣು ಸೇರಿಸ್ತಾ ಇದ್ದೀನಿ ದೇವರ ನೈವೇದ್ಯಕ್ಕೆ. ಬಾಳೆಹಣ್ಣು ಇಲ್ಲ ಅಂದರೆ ನೀವು ಮ್ಯಾಂಗೋ ಇದ್ರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ರೆ ಒಂದು ರವೆ ಸಜ್ಜಿಗೆ ರೆಡಿ ಆಗುತ್ತೆ. ನೀವು ತುಪ್ಪ ಆಪ್ಷನ್ ನೀವು ಬೇಕು ಅಂದರೆ ಹಾಕ್ಕೊಬೋದು. ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊತೀನಿ ನಾನು, ಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ರವೆ ಸಜ್ಜಿಗೆ ರೆಡಿಯಾಗಿದೆ. ನಾನು ಏಲಕ್ಕಿ ಹಾಕಿರೋದು ಸ್ಕಿಪ್ ಆಗಿದೆ, ಏಲಕ್ಕಿ ವಿಡಿಯೋ ಆಗಿಲ್ಲ, ಏಲಕ್ಕಿ ಸೇರಿಸಿದ್ದೀನಿ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ರವೆ ಸಜ್ಜಿಗೆ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿನ್ನೂ ಸ್ವಲ್ಪ ತುಪ್ಪ ಬೇಕು ಅಂದರೆ ನೀವು ಆರಾಮಾಗಿ ಹಾಕ್ಕೊಬೋದು. ಇಷ್ಟಾದರೆ ನಮಗೆ ಸಾಕು. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ರವೆ ಸಜ್ಜಿಗೆ ರೆಡಿಯಾಗಿದೆ. ಮತ್ತು ನೀವು ಪಚ್ಚಕರ್ಪೂರ ಇದ್ದರೆ ಪಚ್ಚಕರ್ಪೂರನೂ ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. Thank you friend. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.